ದರ್ಶನ್ ತಮ್ಮ ದಿನಕರ್ ತುಗುದೀಪ್ ಅವರ ಕತೆ ಕೊತ್ತ ಅಣ್ಣ ದರ್ಶನ್ ಸಿನಿ ಇಂಡಸ್ಟ್ರಿಯಲ್ಲಿ ಸ್ಟಾರ್ ಆಗಿದ್ರು ದಿನಕರ್ ಪಟ್ಟ ಕಷ್ಟ ಏನು ದರ್ಶಂತಮ್ಮ ದಿನಕರ್ಗೆ ಸಹಾಯ ಮಾಡಲಿಲ್ಲ ಯಾಕೆ ಇಂದಿಗೂ ಬಾಡಿಗೆ ಮನೆಯಲ್ಲಿ ವಾಸವಾಗಿರೋದು ಯಾಕೆ ಇವರ ಪತ್ನಿ ಯಾರು ಮಕ್ಕಳು ಎಷ್ಟೋ ಇವರೇ ಬರೆದು ಡೈರೆಕ್ಷನ್ ಮಾಡಿ ಹಿಟ್ಟಾದ ಸಿನಿಮಾಗಳು ಯಾವ್ಯಾವು ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ದಿನಕರ ಆರಂಭಿಕ ಜೀವನ ಹೇಗಿತ್ತು ದಿನಕರ್ ತುಗುದೀಪ್ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮೈಸೂರಿನಲ್ಲಿ ಜನಿಸ್ತಾರೆ ತಂದೆ ಶ್ರೀನಿವಾಸ್ ತುಗುದೀಪ್ ತಾಯಿ ಮೀನಾ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವರ ಅಂಡ ದರ್ಶನ್ ಗಿಂತ ಇವರು ಎರಡು ವರ್ಷ ಸಣ್ಣವರು ಇವರಿಗೆ ದಿವ್ಯಾ ಅನ್ನೋ ಅಕ್ಕ ಕೂಡ ಇದ್ದಾರೆ ಇವರ ತಂದೆ ಶ್ರೀನಿವಾಸ್ ಕನ್ನಡ ಚಿತ್ರರಂಗದಲ್ಲಿ ತೊಡಗಿಸಿಕೊಂಡಿದ್ದರಿಂದ ಏನೂ ಕಷ್ಟ ಇರಲಿಲ್ಲ ಬಾಲ್ಯ ಚೆನ್ನಾಗಿ ಕಳೀತು ಆದರೆ ಹದಿನೇಳು ವರ್ಷದವರಿದ್ದಾಗ ತಂದೆಯನ್ನ ಕಳೆದುಕೊಂಡ ಮೇಲೆ ಕಷ್ಟದ ದಿನಗಳು ಶುರು ಆದರೂ ಓದು ನಿಲ್ಲಿಸಿದ ದಿನಕರ್ ಎಸ್ ಎಸ್ಸಿ ಶಿಕ್ಷಣವನ್ನು ಕಂಪ್ಲೀಟ್ ಮಾಡ್ಕೋತಾರೆ ಕಷ್ಟದ ಸಮಯವನ್ನು ಅಣ್ಣ ದರ್ಶನ್ ತಾಯಿ ಮೀನಾ ಅಕ್ಕ ದಿವ್ಯ ಜೊತೆಗೂಡಿ ಎದುರಿಸ್ತಾರೆ ನಂತರದಲ್ಲಿ ಪೊಲೀಸ್ ಇಲಾಖೆಯಿಂದ ಸೇರಬೇಕು ಎಂದು ಆಸೆಯನ್ನು ಇಟ್ಕೊಂಡಿದ್ರು ತಾಯಿಯ ಆಸೆ ಕೂಡ ಅದೇ ಆಗಿತ್ತು ಅಣ್ಣ ದರ್ಶನ್ ಹಾದಿ ಹಿಡಿದ ದಿನಕರ್ ಸಿನಿ ರಂಗಕ್ಕೆ ಬಂದು ಪಟ್ಟಿದ್ದು ಪರದಾಟ ಅದಾಗಲೇ ದರ್ಶನ್ ಅಭಿನಯದ ಮೆಜೆಸ್ಟಿಕ್ ಸಿನಿಮಾ ಸೂಪರ್ ಹಿಟ್ ಆಗಿತ್ತು ಹೀಗಾಗಿ ಪೊಲೀಸ್ ಇಲಾಖೆಯನ್ನು ಸೇರೋ ಕನಸು ಬಿಟ್ಟು ಸಿನಿ ರಂಗಕ್ಕೆ ಎಂಟ್ರಿ ಕೊಟ್ಟರು ತನ್ನ ಕರೆತೂಕುದೇ ಎರಡು ಸಾವಿರದ ನಾಲ್ಕರಲ್ಲಿ ಅಯ್ಯೋ ಪಾಂಡು ಅನ್ನೋ ಸಿನಿಮಾದಲ್ಲಿ ಆಕ್ಟಿಂಗ್ ಕೂಡ ಮಾಡಿದ್ರು ಆದರೆ ಆಕ್ಟಿಂಗ್ನಲ್ಲಿ ದರ್ಶನ್ ಅಷ್ಟು ಹೆಸರು ಮಾಡೋದು ಕಷ್ಟ ಅಂತ ಗೊತ್ತಾಯಿತು ಹೀಗಾಗಿ ಡೈರೆಕ್ಷನ್ ಮತ್ತು ಸ್ಕ್ರಿಪ್ಟ್ ರೈಟಿಂಗ್ ಕಡೆ ಗಮನ ಹರಿಸೋದಕ್ಕೆ ಶುರು ಮಾಡ್ತಾರೆ ಕತೆ ಹಿಡ್ಕೊಂಡು ಪ್ರೊಡ್ಯೂಸರ್ಗಳ ಮನೆಗೆ ಅಲಿತಾರೆ ಆದರೆ ಎಲ್ಲ ನಿರ್ಮಾಪಕರು ನಿಮ್ಮ ಅಣ್ಣ ದರ್ಶನ್ ಕೈಯಲ್ಲಿ ಒಂದು ಫೋನ್ ಮಾಡಿಸಿ ಅಂತ ಹೇಳ್ತಾ ಇದ್ರಂತೆ ಮತ್ತೊಂದು ಕಡೆ ದರ್ಶನ್ ತನ್ನ ಸಹೋದರನಿಗೆ ಸಹಾಯ ಮಾಡಲಿಲ್ಲ ದುಡ್ಡು ಹಾಕಿ ಸಿನಿಮಾ ಮಾಡೋ ಶಕ್ತಿ ಇದ್ದರೂ ದರ್ಶನ್ ತಮ್ಮನ ಬೆಂಬಲಕ್ಕೆ ನಿಲ್ಲ ಆದರೆ ನಂತರದಲ್ಲಿ ಈ ಬಗ್ಗೆ ಮಾತನಾಡಿದ ದರ್ಶನ್ ನನ್ನ ಹೆಸರಲ್ಲಿ ತಿನ್ನಕರ್ ಬಿಳಿಯೋದು ನನಗೆ ಇಷ್ಟ ಇರಲಿಲ್ಲ ಮೊದಲಿಗೆ ಚೆನ್ನಾಗಿ ಕೆಲಸ ಕಲಿತುಕೊಳ್ಳಿ ನನ್ನ ಹಂಗು ಇಲ್ಲದೆ ಗಟ್ಟಿಯಾದ ಸ್ಥಾನ ಪಡೆದುಕೊಳ್ಳಲಿ ಅಂತ ಹಾಗೆ ಮಾಡಿದ್ದೆ ಅಂತ ಹೇಳಿಕೊಂಡಿದ್ರೆ ಇನ್ನು ನಿರ್ದೇಶನದ ಮೊದಲ ಸಿನಿಮಾ ಹಿಟ್ ಅಣ್ಣನಿಗೆ ಮರುಚನ್ಮ ಕೊಟ್ಟ ದಿನಕರ್ ನಿರ್ದೇಶನ ಮಾಡಲು ಅವಕಾಶಗಳು ಸಿಗದೇ ಇರೋ ಕಾರಣ ದಿನಕರ್ ತೂಗುದೀಪ್ ಹಲವು ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾರೆ ಎರಡು ವರ್ಷಗಳ ಕಾಲ ಈ ಕೆಲಸ ಮಾಡಿದ ಬಳಿಕ ಎರಡು ಸಾವಿರದ ಆರರಲ್ಲಿ ಡೈರೆಕ್ಷನ್ ಕೇಳಿದ್ರು ಪ್ರೇಮ್ ಮತ್ತು ರಮ್ಯಾ ನಟನೆಯ ಜೊತೆ ಜೊತೆಯಲ್ಲಿ ಸಿನಿಮಾ ಮಾಡಿದ್ರು ದರ್ಶನ್ ಸ್ಥಾಪಿಸಿದ ತೂಗುದೀಪ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾ ಬಂದಿತ್ತು ಇದಕ್ಕೆ ತಾಯಿ ಮೀನಾ ತೂಗುದೀಪ ಬಂಡವಾಳವನ್ನು ಹೂಡಿದ್ರು ಈ ಸಿನಿಮಾ ಸೂಪರ್ ಹಿಟ್ ಆಯಿತು ಆಗ ದರ್ಶನ್ಗೆ ತಮ್ಮನ ಮೇಲೆ ನಂಬಿಕೆ ಬಂತು ಆಗ ಬಂದಿದೆ ನವಗ್ರಹ ಸಿನಿಮಾ ದಿನಕರ್ ತೂಗುದೀಪ್ ನಿರ್ದೇಶನದ ಈ ಸಿನಿಮಾಗೂ ಮೀನಾ ತೂಗುದೀಪ್ ಅವರೇ ದುಡ್ಡು ಹಾಕಿದ್ರು ಈ ಸಿನಿಮಾ ಕೂಡ ಹಿಟ್ ಆಯಿತು ನಂತರದಲ್ಲಿ ಎರಡು ಸಾವಿರದ ಹನ್ನೊಂದರ ವಿಧಿಯಲ್ಲಿ ದರ್ಶನ್ ಸಿನಿಮಾಗಳು ಅಷ್ಟಾಗಿ ಓಡ್ತಾ ಇರಲಿಲ್ಲ ಇಂಥ ಟೈಮ್ನಲ್ಲಿ ಮತ್ತೆ ದಿನಕರ್ ತೂಗುದೀಪ್ ಸಾರಥಿ ಸಿನಿಮಾ ಮಾಡ್ತಾರೆ ಇದೊಂದು ರೀತಿ ದರ್ಶನ್ಗೆ ಮರುಜನ್ಮ ನೀಡಿದ ಸಿನಿಮಾ ಅಂತಲೇ ಹೇಳ್ಬೋದು ಆದರೆ ನಂತರದ ದಿನಗಳಲ್ಲಿ ದಿನಕರ್ ತೂಗುದೀಪ್ಗೆ ಮತ್ತೆ ಅವಕಾಶಗಳೇ ಸಿಗಲಿಲ್ಲ ಲೈಫ್ ಜೊತೆ ಒಂದು ಸೆಲ್ಫಿ ಅಂತ ಒಂದು ಸಿನಿಮಾವನ್ನು ಮಾಡ್ತಾರೆ ಅದು ಕೂಡ ಹಿಟ್ ಆಗಲಿಲ್ಲ ಹಲವು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದರೂ ಹೆಸರು ಮಾಡಲಿಲ್ಲ ಇನ್ನು ದರ್ಶನ್ ಜೊತೆ ಕಿರಿಕ್ ಅಣ್ಣ ತಮ್ಮ ದೂರ ದರ್ಶನ್ ಮತ್ತು ದಿನಕರ್ ಈವರೆಗೂ ಚೆನ್ನಾಗಿಯೇ ಇದ್ದರು ಆದರೆ ಸಾರಥಿ ಸಿನಿಮಾದ ನಂತರದ ಯುಗಾದಿ ಹಬ್ಬದಲ್ಲಿ ಇಬ್ಬರ ನಡುವೆ ಮಾತುಕತೆ ನಡೆಯುತ್ತೆ ಸಾರಥಿ ಸಿನಿಮಾದ ಯಶಸ್ಸು ಯಾರದ್ದು ಅನ್ನೋ ವಿಚಾರಕ್ಕೆ ವಾಗ್ವಾದ ಆಯಿತು ಆಗ ದಿನಕರ್ ಮೇಲೆ ಸಿಟ್ಟಿಗಿದ್ದ ದರ್ಶನ್ ಹಲ್ಲೆ ನಡೆಸಿಬಿಟ್ರಂತೆ ಇದಾದ ಮೇಲೆ ದರ್ಶನ್ ದಿನಕರಿಂದ ದೂರ ಉಳಿದಿದ್ದಾರೆ ಈ ಹಿಂದೆ ದರ್ಶನ್ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮಕ್ಕೆ ಬಂದಾಗ ಅವರ ಹತ್ತಿರದವರೆಲ್ಲ ಬಂದಿದ್ರು ಆದರೆ ಸ್ವಂತ ತಮ್ಮ ದಿನಕರ್ ತೂಗುದಕ್ಕೆ ಬಂದಿರಲಿಲ್ಲ ಈಗ ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಧರಾಗಿದ್ದರೂ ದಿನಕರ್ ತಲೆ ಕೆಡಿಸಿಕೊಂಡಿಲ್ಲ ಬದಲಿಗೆ ನನ್ನ ಹತ್ರ ಏನು ಕೇಳಬೇಡಿ ಅಂತ ಮನವಿ ಮಾಡಿಕೊಂಡಿದ್ದಾರೆ ಬಾಡಿಗೆ ಮನೆಯಲ್ಲಿ ದಿನಕರ್ ವಾಸ ಸಿನಿರಂಗದಲ್ಲಿ ಇಪ್ಪತ್ತು ವರ್ಷಗಳಿಂದ ಇದ್ದರೂ ಹಿಟ್ ಸಿನಿಮಾಗಳನ್ನು ನೀಡಿದ್ದರೂ ದಿನಕರ್ ತೂಗುದಿ ಬಳಿ ಸ್ವಂತ ಇಲ್ಲ ಇವತ್ತಿಗೂ ಬಾಡಿಗೆ ಮನೆಯಲ್ಲಿ ವಾಸವಿದ್ದಾರೆ ದರ್ಶನ್ ಪ್ರಾಣಿಗಳಿಗೆ ತಮ್ಮ ಅಭಿಮಾನಿಗಳಿಗೆ ಅಂತ ಲೆಕ್ಕವಿಲ್ಲದಷ್ಟು ದುಡ್ಡನ್ನು ಖರ್ಚು ಮಾಡ್ತಾರೆ ಆದರೆ ತಮ್ಮ ತಮ್ಮ ದಿನಕರ್ ತುಗುದೀಪ್ ಅವರಿಗೆ ಸಹಾಯ ಮಾಡಲಿಲ್ಲ ಅನ್ನೋ ಬೇಸರ ಅಭಿಮಾನಿಗಳಿಗೂ ಕೂಡ ಇದೆ ಇನ್ನು ಅದೇ ರೀತಿ ದರ್ಶನ್ ಗೆಳತಿ ಪವಿತ್ರ ಗೌಡ ಅವರಿಗೆ ಆರ್ ಆರ್ ನಗರದಲ್ಲಿ ಮೂರು ಫ್ಲೋರ್ನ ಮನೆ ಇದೆ ಕೋಟಿ ಬೆಲೆ ಬಾಳೋ ಕಾರ್ ಅದೇ ರೀತಿ ಕೋಟಿ ಬೆಲೆ ಬಾಳೋ ರೆಡ್ ಕಾರ್ಪೆಟ್ ಅನ್ನೋ ಬೋಟಿಂಗ್ ಶಾಪ್ ಇದೆ ತನ್ನವ್ರಿಗೆ ಅಂತ ಇಷ್ಟೆಲ್ಲ ಮಾಡೋ ದರ್ಶನ್ ಜೊತೆಯಲ್ಲಿ ಹುಟ್ಟಿ ಬೆಳೆದ ತಮ್ಮದೇ ಏನು ಸಹಾಯ ಮಾಡ್ತಾ ಇರೋದು ಅಭಿಮಾನಿಗಳಿಗೂ ಬೇಸರ ತಂದಿದೆ ದಿನಕರ್ ಹೆಂಡತಿ ಮಕ್ಕಳು ಯಾರು ದಿನಕರ್ ತೋಗುದೀಪ್ ಎರಡು ಸಾವಿರದ ಎಂಟರಲ್ಲಿ ಮಾನಸನ್ನೂರನ್ನು ಮದುವೆಯಾಗಿದ್ದಾರೆ ದಂಪತಿಗೆ ಒಂದು ಹೆಣ್ಣು ಮತ್ತು ಒಂದು ಗಂಡು ಮಗುವಿದೆ ಇಬ್ಬರು ಓದಿನಲ್ಲಿ ಬ್ಯುಸಿಯಾಗಿದ್ದು ಸಿನಿಮಾ ಲೋಕದಿಂದ ದೂರ ಇದ್ದಾರೆ ಅಂದಹಾಗೆ ದಿನಕರ್ಗೆ ತಾಯಿ ಮೀನಾ ಅಂದರೆ ತುಂಬ ಪ್ರೀತಿ ಇದೆ ಆದರೆ ದರ್ಶನ್ ತಾಯಿ ಜೊತೆನೂ ಕಿರಿಕ್ ಮಾಡಿಕೊಂಡು ದೂರ ಇದ್ದಾರೆ ಇದು ದರ್ಶನ್ ಅವರ ತಮ್ಮ ಶ್ರೀನಿವಾಸ್ ತೂಗುದೀಪ್ ಅವರ ಎರಡನೇ ಮಗ ದಿನಕರ್ ತೂಗುದೀಪ್ ಅವರ ಬಗ್ಗೆ ತಿಳಿಸಿಕೊಡೋ ಪ್ರಯತ್ನ ದರ್ಶನ್ ಒಡಹುಟ್ಟಿದ ತಮ್ಮನಿಗೆ ಮಾಡಿದ್ದು ಸರಿನಾ ಈ ಬಗ್ಗೆ ನಿಮಗೇನಿಸುತ್ತೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ